ಸರ್ಕಾರದ ವೈಫಲ್ಯಗಳ ವಿರುದ್ಧ ಕೆಂಡ ಕಾರಿದ ದಲಿತ ಸಂಘರ್ಷ ಸಮಿತಿ ಬೆಚ್ಚಿದ ಅಧಿಕಾರಿಗಳು. ಬಂಗಾರಪೇಟೆ ಕಾಂಗ್ರೆಸ್ ಮತ್ತು ಬಿಜೆಪಿ ಸರ್ಕಾರಗಳು ಜನರ ಕಲ್ಯಾಣಕ್ಕಾಗಿ ಕೋಟಿಗಟ್ಟಲೆ ಬಜೆಟ್ ಮಂಡನೆ ಮಾಡುತ್ತಿದೆಯೇ ಹೊರತು ಯೋಜನೆಗಳನ್ನು ಅನುಷ್ಠಾನಗೊಳಿಸದೆ ತನ್ನ ಗೊಸುಂಬೆತನದ ನಾಟಕ ಪ್ರದರ್ಶನ ಮಾಡುತ್ತಿದೆ ಎಂದು ಡಿಎಸ್ಎಸ್ ಜಿಲ್ಲಾ ಮುಖಂಡ ಹೂವಾರಸನಹಳ್ಳಿ ರಾಜಪ್ಪ ಸರ್ಕಾರದ ವೈಫಲ್ಯಗಳ ವಿರುದ್ಧ ಕೆಂಡಕಾರಿದರು.
ಪಟ್ಟಣದ ತಾಲೂಕು ಆಡಳಿತ ಕಚೇರಿಯ ಮುಂಭಾಗದಲ್ಲಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಸರ್ಕಾರದ ಜನವಿರೋಧಿ ಆಡಳಿತ ಹಾಗೂ ತಾಲೂಕಿನ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಹಮ್ಮಿಕೊಂಡಿದ್ದ ಬೃಹತ್ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿ, ಸರ್ಕಾರಗಳು ಅವೈಜ್ಞಾನಿಕ ಕಾನೂನುಗಳನ್ನು ಜಾರಿಗೆ ತರುವುದರ ಮೂಲಕ ಸರ್ಕಾರಿ ಭೂಮಿಯಲ್ಲಿ ಉಳುಮೆ ಮಾಡುವವರಿಗೆ ಕಾನೂನುಬದ್ಧವಾಗಿ ದಾಖಲೆಗಳನ್ನು ನೀಡದೆ ವಂಚಿಸುತ್ತಿದ್ದಾರೆ ಹಾಗೂ ಪ್ರಸ್ತುತ ಸರ್ಕಾರದಲ್ಲಿ ಸತ್ತವರನ್ನು ಹೂಳಲು ಸ್ಮಶಾನಕ್ಕೆ ಜಾಗ ನೀಡದೆ ಜನರು ಪರದಾಡುತ್ತಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದರು.
ಈ ಸರ್ಕಾರಕ್ಕೆ ಯೋಗ್ಯತೆ ಇದ್ರೆ ಕಣ್ಣುಗಳು ತೆಗೆದು ನೋಡ್ಬೇಕಾಗ್ತದೆ. ಹೊಟ್ಟೆ ಉರಿ ತಡ್ಕೊಳಕ್ಕಾಗ್ತೀರಾ? ನೋವನ್ನು ಸಹಿಸ್ಕೊಳಕ್ಕಾಗ್ತೀರಾ? ಈ ತಾಲೂಕು ಮತ್ತು ಜಿಲ್ಲಾಡಳಿತಕ್ಕೆ ಛೀಮಾರಿ ಹಾಕ್ಲಿಕ್ಕೆ ಇಲ್ಲಿಗೆ ಮಹಿಳೆಯರು ಬಂದಿದ್ದಾರೆ. ಬಂಧುಗಳೇ, ಇನ್ನೊಂದಷ್ಟು ದಿನ ಇದೇ ರೀತಿಯಲ್ಲಿ ಸಾಂಕೇತಿಕವಾಗಿ ಮನವಿಗಳನ್ನು ಕೊಡ್ತಾ ನಮ್ಮ ಬೇಡಿಕೆಗಳನ್ನ ನಿಮ್ಮ ಮುಂದೆ ಇಡ್ತೀವಿ. ನೀವು ಮಾಡ್ಲಿಲ್ಲ ಅಂದಾಗ ನಿಮ್ಮ ಆಫೀಸ್ಗಳಿಗೆ ಮುತ್ತಿಗೆ ಹಾಕ್ತೀವಿ, ಸರ್ಕಾರಕ್ಕೆ ಛೀಮಾರಿ ಹಾಕ್ತೀವಿ. ನೀವು ಎಲ್ಲಿ ಕೂಡ ಓಡಾಡ್ಲಿಕ್ಕೆ ಬಿಡೋದಿಲ್ಲ. ಮಾನ ಮರ್ಯಾದೆ ಇದ್ರೆ ಈ ಯೋಜನೆಗಳನ್ನ ರೂಪಣೆ ಮಾಡಿ. ಸರ್ಕಾರದಿಂದ ಮನೆ ಬಂದಿಲ್ಲ, ಸರ್ಕಾರದಿಂದ ಭೂಮಿ ಕೊಡ್ಲಿಕ್ಕೆ ಹೇಳಲಿಲ್ಲ, ಸರ್ಕಾರದಿಂದ ಇನ್ನೊಂದು ಹೇಳಲಿಲ್ಲ ಅಂತ ಈ ಬೊಗಳೆ ಮಾತುಗಳನ್ನು ಬಿಡಿ. ತಹಸೀಲ್ದಾರರು, ಜಿಲ್ಲಾಧಿಕಾರಿಗಳು ನಿಮ್ಮ ಹಿತಿಮಿತಿಯಲ್ಲಿ ಬಡವರಿಗೆ, ದಲಿತರಿಗೆ, ಹಿಂದುಳಿದವರಿಗೆ ಭೂಮಿ ಕೊಡೋದಕ್ಕೆ ಕಾನೂನಿನಲ್ಲಿ ಅವಕಾಶ ಇದ್ರು ಕೂಡ ಯಾಕೆ ನೀವು ಮೂಲೆ ಗುಂಪು ಮಾಡಿ ಅರ್ಜಿಗಳನ್ನ, ಫೈಲ್ಗಳನ್ನ ಪೆಂಡಿಂಗ್ ಇಟ್ಟಿದ್ದೀರಿ? ಇದೇ ಹಿರೇಕರ್ಪಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ 45, 65ರಲ್ಲಿ 30 ಜನರಿಗೆ, ದಲಿತರಿಗೆ ಹಕ್ಕುಪತ್ರವನ್ನು ಕೊಟ್ಟು ಇವತ್ತಿವರೆಗೂ ಖಾತೆ ಮಾಡಕ್ಕೆ ಹೋಗ್ತಾ ಇಲ್ಲ ನಿಮ್ಗೆ. ಏನ್ ಸ್ವಾಮಿ ಅದ್ರಲ್ಲಿ ಕೊರತೆ? ನೀವೇ ನಿಮ್ಮ ಕಚೇರಿಯಲ್ಲಿ ಪ್ರಿಂಟ್ ಆಗಿರ್ತಕ್ಕಂತಹ ಸಾಗುವಳಿ ಚೀಟಿಯನ್ನು ಕೊಟ್ಟಿದ್ದೀರಿ. ನಿಮ್ಮ ಕಚೇರಿಯಲ್ಲಿ ಪ್ರಿಂಟ್ ಆಗಿರ್ತಕ್ಕಂತಹ ಉಲ್ಲೇಖ ಬರೆಯುವಂತಹ ಮೆಮೊರಾಂಡಮ್ ಬರ್ತಿದ್ದೀರಿ. ನಿಮ್ಮ ಕಚೇರಿಯಲ್ಲಿ ಸಿಗುವಂತ 125 ಪೇಪರ್ಗಳೆಲ್ಲ ಇಟ್ಟಿದ್ದೀರಿ. ಇವೆಲ್ಲ ಇಟ್ಕೊಂಡು ಯಾಕೆ ಅವರಿಗೆ ಪಾಣಿ ಹಾಕ್ಸೋಕೆ ನಿಮ್ಗೆ ಹೋಗ್ತಾ ಇಲ್ಲ? ಕೇಳಿದ್ರೆ ಆ ತಹಸೀಲ್ದಾರ್ ಮಾಡ್ಬಿಟ್ಟು ಹೋದ್ರು, ಈ ತಹಸೀಲ್ದಾರ್ ಮಾಡ್ಬಿಟ್ಟು ಹೋದ್ರು, ಯಾವನೋ ವರ್ಮ ಕೊಯ್ಲು ಎತ್ಕೊಂಡು ಹೋಗ್ಬಿಟ್ಟ. ನೀವೇನು ಕಡಲೆಕಾಯಿ ತಿಂತಾ ಇದ್ರಾ? ಕಳ್ಳರನ್ನ ಪೋಷಣೆ ಮಾಡ್ತಾ ಇದ್ದೀರಾ? ಅವ್ರ ಮೇಲೆ FIR ಕೊಟ್ಟು FIR ಹಾಕಿದ್ದೀರಾ? ಯೋಗ್ಯತೆ ಇಲ್ವಾ ನಿಮ್ಗೆ? ತಹಸೀಲ್ದಾರ್ ತಪ್ಪು ಮಾಡಿದ್ರೆ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ನಿಮ್ಗೇನ್ ಕೆಲಸ? ನೀವೇನ್ ಮಾಡ್ತಾ ಇದ್ದೀರಿ? ಒಬ್ಬ ದಲಿತನಿಗೆ ಪ್ರತಿ ವರ್ಷ ಅವ್ರಿಗೆ ಇಷ್ಟೊಂದು ಭೂಮಿ ಕೊಡಬೇಕು ಅಂತ ಸಂವಿಧಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದವರು.
ಭೂಮಿ ಸಮಾನವಾಗಿ ಹಂಚಿಕೆ ಆಗಬೇಕು ಅಂತ ಬಾಬಾ ಸಾಹೇಬ್ ಅವರು ಬರ್ದಿದ್ದಾರೆ. ಇರ್ಲಕ್ಕೆ ಎಲ್ಲರಿಗೂ ಸೂಟ್ ಕೊಡಬೇಕು ಅಂತ ಬಾಬಾ ಸಾಹೇಬ್ ಅವರು ಬರ್ದಿದ್ದಾರೆ. ಇರ್ಲಕ್ಕೆ ಎಲ್ಲರಿಗೂ ವಸತಿ ಕೊಡಬೇಕು ಅಂತ ಬಾಬಾ ಸಾಹೇಬ್ ಬರ್ದಿದ್ದಾರೆ. ಆದ್ರೆ ಸಂವಿಧಾನವನ್ನ ಗಾಳಿಗೆ ತೂರಿ ನೀಚಗೆಟ್ಟ ನಿಮ್ಮ ಅಧಿಕಾರತನ, ನೀಚಗೆಟ್ಟ ನಿಮ್ಮ ಭ್ರಷ್ಟ ರಾಜಕಾರಣಿತನ. ಒಬ್ಬ ತಹಸೀಲ್ದಾರ್ 150 ಎಕರೆಯನ್ನು ಬೋಗಸ್ ದಾಖಲೆಗಳು ಮಾಡ್ಕೊಂಡಿದ್ರೆ, ಅದೇ ತಹಸೀಲ್ದಾರ್ ಕೆಜಿಎಫ್ ತಪ್ಪಿದ್ರೆ ಬಂಗಾರಪೇಟೆ, ಬಂಗಾರಪೇಟೆ ಕೆಜಿಎಫ್. ಇದು ಬೇಕಾ? ಈ ಚಳ್ಳೆ ಆಟ, ಈ ಮೂಸಂಬಿ ಆಟ, ಈ ತರದ ಆಟಗಳಲ್ಲಿ ನಾವು ಬಡವರು, ದಲಿತರು ಎಷ್ಟು ದಿನ ಸಾಯ್ಬೇಕು? ಹೆಂಗ್ ಸಾಯ್ಬೇಕು? ನಮ್ಮ ಮಕ್ಕಳು ಹೆಂಗ್ ಬದುಕಬೇಕು? ಸೋಷಿಯಲ್ ಮೀಡಿಯಾದಲ್ಲಿ 21ನೇ ಶತಮಾನದಲ್ಲಿ ನಾವಿದ್ದೀವಿ. ಅಂತರ್ಜಾಲದಲ್ಲಿ ಎಲ್ಲವನ್ನು ನೋಡ್ತಾ ಇದ್ದೀವಿ. ಇಂಟರ್ನೆಟ್ ಅನ್ನು ನಾವು ಒತ್ತಿದ್ರೆ ನಮ್ಗೆ ಎಲ್ಲ ಸಿಕ್ಬಿಡುತ್ತೆ, ಕೈಯಲ್ಲೇ ಇದೆ. .com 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 ಅಂತ ಹೇಳ್ತೀರಿ. ನೀವು ಏನ್ ಕೊಟ್ಟಿದ್ದೀರಿ ಸ್ವಾಮಿ ದಲಿತರಿಗೆ? ನಿಮ್ಮ ಕಣ್ಮಿಂದ ಒಂದ್ ದಿನಕ್ಕೆ 10ರಿಂದ 20 ಜನ ಒಂದೊಂದು ಜಿಲ್ಲೆಯಲ್ಲಿ ದಲಿತರ ಹೆಣ್ಣು ಮಕ್ಕಳ ಮೇಲೆ ಮಾನಹರಣ ನಡೀತಾ ಇದೆ. ನೀವು ಕಣ್ಮುಚ್ಕೊಂಡಿದ್ದೀರಾ? ಪೊಲೀಸ್ ಇಲಾಖೆ, DC, AC, ತಹಸೀಲ್ದಾರ್ಗಳು ನಿಮ್ ಕಣ್ಮುಂದೆನೆ ಮರ್ಡರ್ಗಳು ನಡೀತಾ ಇದ್ದಾವೆ. ನೀವೇನ್ ಮಾಡ್ತಾ ಇದ್ದೀರಿ? ಕಣ್ಮುಚ್ಕೊಂಡಿದ್ದೀರಾ? ನಿಮ್ ಕಣ್ಮುಂದೆನೆ ಇಸ್ಪೆಟ್ಟು, ಕೋಳಿ ಪಂದ್ಯ ದಂಧೆಗಳು ನಡೀತಾ ಇದೆ, ಕಣ್ಮುಚ್ಕೊಂಡಿದ್ದೀರಾ? ಎಲ್ಲರಿಗೂ ಕೂಡ ಲಂಚ ಕೊಡ್ತೀರಿ, ನೀವು ಲಂಚ ತೆಗೆದುಕೊಡ್ತೀರಿ. ಕೋಟಿಗಟ್ಟಲೆ ಲಂಚಗಳು ಒಂದೊಂದು ತಿಂಗಳಿಗೆ ಇಷ್ಟಿಷ್ಟು ಮಾಮೂಲಿ ಅಂತ ತೆಗೆದುಕೊಳ್ತೀರಿ. ದಲಿತರು ಹೋರಾಟ ಮಾಡ್ಬೇಕಂದ್ರೆ ನಾವು ಪರ್ಮಿಷನ್ ಕೊಡಲ್ಲ. ಇದು ಏನಾದ್ರು ಫುಟ್ಪಾತ್ ಮೇಲೆ ನಡ್ಕೊಂಡೋಗಿ ಅಥವಾ ಇನ್ನೆಲ್ಲೋ ನಡ್ಕೊಂಡೋಗಿ ಅಥವಾ ಇನ್ನೇನೋ ಮಾಡಿ, ಕಾಂಗ್ರೆಸ್ ಬಿಜೆಪಿ ಮೂಸುಂಗ ಉಪತನ ಮಾಡಿ ಅವ್ರೇನಾದ್ರೂ ಧರಣಿ ಮಾಡ್ಬೇಕಂದ್ರೆ, ಹೋರಾಟ ಮಾಡ್ಬೇಕಂದ್ರೆ ನೀವು ರಾಜಾರೋಷ ಪರ್ಮಿಷನ್ ಕೊಡ್ತೀರಲ್ಲ, ನಮ್ಗೆ ಯಾಕೆ ಕೊಡಲ್ಲ? ಈ ಹೆಣ್ಮಕ್ಳ ಗೋಳು ನಿಮಗೆ ತಗಲಲ್ವಾ? ಈ ಹೆಣ್ಮಕ್ಳ ನೋವು ನಿಮಗೆ ತಗಲಲ್ವಾ? ಈ ತರ ಮೋಸ ಮಾಡ್ಬೇಕು ಅಂತ ಎಷ್ಟು ವರ್ಷಗಳಿಂದ ಕಾದಿದ್ದೀರಿ? 21ನೇ ಶತಮಾನದಲ್ಲಿ ನಾವು ಜೀವಿಸ್ತಾ ಇದ್ದೀವಿ. ನಮ್ಮ ಮಕ್ಕಳೆಲ್ಲ ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇದ್ದಾರೆ. ಅಲ್ಲೋ ಇಲ್ಲೋ ಕೂಲಿ ನಾಲಿ ಮಾಡಿ ಪ್ರೈವೇಟ್ ಶಾಲೆಗಳಲ್ಲಿ ಓದಿಸ್ತಾ ಇದ್ದೀವಿ. ನೀವು ಸರ್ಕಾರ ಸರಿಯಾಗಿ ಶಾಲೆಗಳು ನಡೆಸಲಿಲ್ಲ ಅಂತ. ಹಿಂಗಿರುವಾಗ ನೀವೇನ್ ಮಾಡ್ತಾ ಇದ್ದೀರಿ? ನಿಮ್ ಜವಾಬ್ದಾರಿ ಏನು ಅಂತ ಎಚ್ಚರಿಕೆಯನ್ನು ಕೊಡ್ತಾ ಈ ಪ್ರಾಸ್ತಾವಿಕ ಭಾಷಣ ನಾನು ಮಾತನಾಡ್ಲಕ್ಕೆ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ, ಇನ್ನು ಮುಂದೆ ಧರ್ಮಸ್ಥಳ, ಆಂಧ್ರ ಬ್ಯಾಂಕು, ಆಶೀರ್ವಾದ ಬ್ಯಾಂಕು, ಬಂಧನ್ ಬ್ಯಾಂಕು, ಎಲ್ಲ ಬ್ಯಾಂಕ್ಗಳಲ್ಲಿ ಹೆಣ್ಮಕ್ಳನ್ನು ಮುಳುಗಿಸ್ಬಿಟ್ಟು ಇವತ್ತು ಅವರು ವಾರ ವಾರ ಕಟ್ಟಲಿಲ್ಲ ಅಂದ್ರೆ ಗಂಡನ ಮೇಲೆ ಹೆಂಡತಿ, ಹೆಂಡತಿ ಮೇಲೆ ಗಂಡ ಕೋಪ ಮಾಡಿಕೊಂಡು ಆತ್ಮಹತ್ಯೆಗಳು ಮಾಡ್ಕೊಳ್ತಾ ಇದ್ದಾರೆ.
ದಿನಕ್ಕೂ ಸಾವಿರಾರು ಹೆಣ್ಣು ಮಕ್ಕಳು ಊರುಗಳು ಬಿಡ್ತಾ ಇದ್ದಾರೆ. ತಾಯಿ ಊರ್ ಬಿಟ್ಟು ಹೋಗ್ತಾ ಇದ್ದಾಳೆ ಅಂತ ಮಕ್ಕಳು ಕಿಡ್ನಿ ಮಾರಿ ಆದ್ರೂ ನಾವು ಸಾಲ ತೀರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾಚಿಕೆ ಆಗಲ್ವ ನಿಮ್ಗೆ? ನಿನ್ನೆ ಅಲ್ಲ ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸಭೆಯನ್ನು ಕರೆದು ಆ ಸಭೆಯಲ್ಲಿ ನೀವು ಯಾವುದೇ ರೀತಿಯಲ್ಲಿ ಬಲವಂತ ಮಾಡೋಂಗಿಲ್ಲ, ಯಾವುದೇ ರೀತಿಯಲ್ಲಿ 6 ಗಂಟೆ ಮೇಲೆ ಹೋಗಿ ವಸೂಲಿ ಮಾಡೋಂಗಿಲ್ಲ, ಅವ್ರು ಯಾವಾಗ ಕೊಡ್ತಾರೆ ಅವಾಗ ತಗೊಬೇಕು ಅಂತ ಹೇಳಿದ್ದಾರೆ. ಹಾಗೆ ನೀವು ಯಾರು ಕಟ್ಬೇಡಿ, ದಯವಿಟ್ಟು ಯಾರು ಬಂದು ಮಾತಾಡ್ತಾರೆ ನೋಡ್ಕೊಳ್ಳಿ, ಯಾರು ಕಟ್ಬೇಡಿ. ಯಾರನ್ನ ಬಂದ್ರೆ ಹೇಳಿ, ನಾವು ಕಟ್ಟಕ್ಕಾಗಲ್ಲ ಸ್ವಾಮಿ ಅಂತ ಹೇಳಿ. ಇಲ್ಲ ನೀವೇನಾದ್ರೂ ತಿರ್ಗಾ ಸಾಲ ತಗೊಬೇಕು ಅಂತ ಆಸೆ ಇದ್ರೆ ಹೋಗಿ ಕಟ್ಬಿಟ್ಟು ಯಾಮಾರಿ ಮೋಸ ಹೋಗಿ. ಆದ್ರಿಂದ ದಯವಿಟ್ಟು ಇನ್ನು ಇದು 7 ಡಿಪಾರ್ಟ್ಮೆಂಟ್ಗಳಿಗೆ ಈ ಮನವಿಯನ್ನು ಕೊಡ್ತಾ ಇದ್ದೀವಿ. ಇವತ್ತು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ 5-10 ವರ್ಷದಿಂದ ದಲಿತರು ಅಲ್ಪಸಂಖ್ಯಾತರಿಗೆ ಸ್ಕಾಲರ್ಶಿಪ್ ಕೊಟ್ಟಿಲ್ಲ, ಅದನ್ನ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀವಿ. ಭೂಮಿ ಕೊಡ್ಲಿಲ್ಲ ಅಂತ ಪ್ರಶ್ನೆ ಮಾಡ್ತಾ ಇದ್ದೀವಿ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ ಸೈಟ್ ಕೊಡ್ಲಿಲ್ಲ, ಮನೆ ಕೊಡ್ಲಿಲ್ಲ. ಆ ಸೈಟ್ ಕೊಟ್ರೇನು ಈ ಖಾತೆ ಮಾಡೋದಕ್ಕೆ 10,000 ತಗೊಳ್ತಾ ಇದ್ದಾರೆ ನಿಮ್ PDOಗಳು. ಮಣ್ಣು ತಿಂತಾರ ಏನ್ ತಿಂತಾರ ನನಗೆ ಗೊತ್ತಿಲ್ಲ, ಏನ್ ತಿಂತಾರ ಅಂತ ಗೊತ್ತಿಲ್ಲ. ಹಾಗಾಗಿ ಇವೆಲ್ಲವನ್ನು ಖಂಡಿಸಿ ಇದೇ ಬೂರ್ಗಮಾಕನಹಳ್ಳಿ ಗ್ರಾಮದಲ್ಲಿ ಸುಮಾರು 20 ಜನ ರೈತರು ಅರ್ಜಿಗಳಾಕೊಂಡು 20 ವರ್ಷ ಆಗಿದೆ. ಅವ್ರ ಹತ್ರ ಕೊಡೋರಿಗಳು, ಬ್ರೋಕರ್ಗಳು, ಮಧ್ಯವರ್ತಿಗಳು ಹಣ ತೆಗೆದುಕೊಂಡು ತಿಂದು ಇವತ್ತು ಬೂರ್ಗಮಾಕನಹಳ್ಳಿ ರೈತರಿಗೆ ಭೂಮಿಯನ್ನು ಕೊಡೋದ್ರಲ್ಲಿ ಸರ್ಕಾರ ಮೀನಮೇಷ ಎಣಿಸ್ತಾ ಇದೆ. ಸ್ವಾಮಿ, ಇವತ್ತು ಇದೇ ಸರ್ಕಾರ ಒಂದು ಆರ್ಡರ್ ನೋಡ್ತಿದೆ, 6 ಕಿಲೋಮೀಟರ್ ಒಳಗಡೆ ಇರ್ತಕ್ಕಂಥ ಭೂಮಿಯನ್ನ ಯಾರಿಗೂ ನಾವು ಮಂಜೂರು ಮಾಡಲ್ಲ ಅಂತ. ಸಂತೋಷ ಸ್ವಾಮಿ, ಒಳ್ಳೇದೇ. ಆದ್ರೆ 20 ವರ್ಷಗಳಿಂದ ಆ ಭೂಮಿಯಲ್ಲಿ ಸಾಗುವಳಿ ಮಾಡ್ತಾ ಇದ್ದಾನೆ, ಅವನೇನಾಗ್ಬೇಕು? ಏನಾಗ್ಬೇಕು ಅವನು? ನೀನ್ 6 ವರ್ಷದ ಹಿಂದೆ 6 ಕಿಲೋಮೀಟರ್ ದೂರದಲ್ಲಿ ಕೊಡಬಾರ್ದು ಅಂತ ಹೇಳ್ಬಿಟ್ರೆ 20 ವರ್ಷದಿಂದ ಭೂಮಿಯಲ್ಲಿ ಉಳುಮೆ ಮಾಡ್ತಾ ಇದ್ದಾನೆ. ಅವನ ಹೆಂಡತಿ ಮಕ್ಕಳಿಗೆ ಅದೇ ಆಧಾರ. ನೀವ್ ಇನ್ ಯಾವ್ದು ಮಂಜೂರು ಮಾಡ್ತೀರಿ? ನಿಮ್ಗೆ ಯೋಗ್ಯತೆ ಇದೆಯಾ? ಮಾನ ಮರ್ಯಾದೆ ಇದೆಯಾ? ದಯವಿಟ್ಟು ಆ ಕಾನೂನನ್ನ ಸಡಿಲಿಕೆ ಮಾಡಿ ಯಾರ್ಯಾರು 20-30 ವರ್ಷಗಳಿಂದ ಭೂಮಿಯಲ್ಲಿದ್ದಾರೋ ಅವರಿಗೆ ಭೂಮಿಯನ್ನು ಕೊಡಿ. ಇನ್ನು ಮುಂದೆ ಯಾರು ಅರ್ಜಿ ಹಾಕ್ದಂಗೆ ನೋಡ್ಕೊಳ್ಳಿ ಅಂತ ಹೇಳ್ತಾ.
ಉದ್ದೇಶಿತ ಕೆಲವು ಮಾತುಗಳನ್ನು ನಾನು ಇಲ್ಲಿ ತಾಲೂಕು ಸಂಚಾಲಕರಾದ ರಾಮಪುರ ಆದ ನಾನು ಮಾತಾಡ್ತಾ ಇದ್ದೀನಿ. ಬಂಧುಗಳೇ, ಏನು ಈ ಒಂದು ಪ್ರತಿಭಟನಾ ಕಾರ್ಯಕ್ರಮಕ್ಕೆ ನಾವು ಒಂದು 15ರಿಂದ 20 ದಿವಸಗಳ ಕಾಲ ಗ್ರಾಮೀಣ ಮಟ್ಟದ ನಮ್ಮ ಪ್ರತಿಯೊಬ್ಬ ಕಾರ್ಯಕರ್ತರನ್ನು ಭೇಟಿ ಮಾಡಿ ಕಾರ್ಯಕರ್ತರ ಹಳ್ಳಿಗಳ ಒಂದು ಸಮಸ್ಯೆಗಳನ್ನು ಅವರಿಂದ ಸ್ವೀಕಾರ ಮಾಡಿ ಆ ಸಮಸ್ಯೆಗಳನ್ನು ಇಟ್ಟು ತಾಲೂಕು ಆಡಳಿತದ ಮುಂದ್ಗಡೆ ನಾವು ಇವತ್ತಿನ ದಿವಸ ಒಂದು 25ರಿಂದ 30 ಬೇಡಿಕೆಗಳಿಟ್ಟು ಇವತ್ತು ನಾವು ಹೋರಾಟದ ಕಾರ್ಯಕ್ರಮ ಮಾಡಿದ್ದೀವಿ. ಈ ಹೋರಾಟದ ಕಾರ್ಯಕ್ರಮದ ಸುಮಾರು ಒಂಬತ್ತು ಇಲಾಖೆಗಳ ಅಧಿಕಾರಿಗಳಿಗೆ ನಾವು ಮನವಿಯನ್ನ ನೀಡಿದ್ದೀವಿ. ಅದೇ ರೀತಿಯಾಗಿ ಕೆಲವು ಎರಡು ಮೂರು ಇಲಾಖೆಗಳು ಅಧಿಕಾರಿಗಳು ಬಂದಿಲ್ಲ. ಆ ಬರ್ದಿದ್ರೂ ಆ ಇಲಾಖೆ ಮುಂದ್ಗಡೆ ನಾವು ಮುಂದಿನ ದಿನಗಳಲ್ಲಿ ಏನ್ ಬಂದು ನಮ್ಮ ಮನವಿಯನ್ನ ಸ್ವೀಕಾರ ಮಾಡಿಲ್ವೋ ಆ ಅಧಿಕಾರಿಗಳ ಇಲಾಖೆಗಳ ಮುಂದೆ ನಾವು ಮುಂದಿನ ದಿನಗಳಲ್ಲಿ ಮುತ್ತಿಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ತಾಲೂಕಿನಾದ್ಯಂತ ಇರುವಂತ ಜ್ವಲಂತ ಸಮಸ್ಯೆಗಳ ಸುಮಾರು 35 ಸಮಸ್ಯೆಗಳನ್ನು ನಾವು ಇಟ್ಟು ಇಲ್ಲಿ ನಾವು ಬೃಹತ್ ಪ್ರತಿಭಟನಾ ಹೋರಾಟವನ್ನು ಇಲ್ಲಿವರೆಗೂ ನಾವು ನಡ್ಸ್ಕೊಂಡು ಬಂದಿದ್ದೀವಿ. ಆ ನಡ್ಸ್ಕೊಂಡು ಬಂದು ಸುಮಾರು 2-3 ಗಂಟೆಗಳ ಕಾಲ ಇಲ್ಲಿ ತಾಲೂಕು ಆಡಳಿತ ಮುಂದ್ಗಡೆ ನಾವು ಕೂತು ನಮ್ಮ ಕಷ್ಟ ಸುಖಗಳನ್ನ, ನೋವು ನಲಿವುಗಳನ್ನ ಮತ್ತು ನಮಗಿರುವಂತ ಎಲ್ಲ ಜ್ವಲಂತ ಸಮಸ್ಯೆಗಳ ನಾವು ಇವತ್ತಿನ ದಿವಸ ಪ್ರತಿಭಟನೆ ಮೂಲಕ ತಹಸೀಲ್ದಾರ್ ಅವರಿಗೆ, ತಹಸೀಲ್ದಾರ್ ಅವರ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮತ್ತು ಈ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ತಲುಪಿಸುವ ರೀತಿಯಲ್ಲಿ ಇವತ್ತಿನ ದಿವಸ ನಮ್ಮ ಒಂದು ಅಹವಾಲುಗಳನ್ನ, ನಮ್ಮ ಬೇಡಿಕೆಗಳನ್ನಿಟ್ಟು ಇವತ್ತಿನ ದಿವಸ ನಾವು ಈ ಒಂದು ಹೋರಾಟವನ್ನ ನಡೆಸಿದೀವಿ. ಈ ಹೋರಾಟಕ್ಕೆ ತಾವೆಲ್ಲರೂ ಕೂಡ ಬೆಂಬಲವಾಗಿ ನಿಂತಿದ್ದೀರಾ. ನೀವು ಈ ಪತ್ರಿಕಾ ಮಾಧ್ಯಮ ಮತ್ತು ನಮ್ಮ ಇಡೀ ದಲಿತ ಸಂಘರ್ಷ ಸಮಿತಿ ಮುಖಂಡರು ಮತ್ತು ಕಾರ್ಯಕರ್ತರು ಮತ್ತು ಜಿಲ್ಲಾ ನಾಯಕರುಗಳಿಗೆ ಈ ಸಂದರ್ಭದಲ್ಲಿ ಈ ವಂದಿಸ್ತಾ ಈ ಒಂದು ನಮ್ಮ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ ನಾವು ಮುಕ್ತಾಯ ಮಾಡ್ತಾ ಇದೀವಿ. ಜೈ ಭೀಮ್. ಈ ಕಾರ್ಯಕ್ರಮಕ್ಕೆ ಸಿಡಿಪಿಒ, ಶಿಕ್ಷಣ ಶಿಶು ಅಭಿವೃದ್ಧಿ ಇಲಾಖೆ ಮತ್ತೆ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು, ಎರಡು ಇಲಾಖೆಗಳು ಅಧಿಕಾರಿಗಳು ಇಲ್ಲಿ ಬಂದಿಲ್ಲ. ಮುಂದಿನ ದಿನಗಳಲ್ಲಿ ನಾವು ಮನವಿಯನ್ನು ನೀಡಿದ್ದೀವಿ. ಆ ಮನವಿ ಪ್ರಕಾರ ಅವರು ನಮಗೆ ಸ್ಪಂದಿಸಿಲ್ಲ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಅವರ ಇಲಾಖೆ ಮುಂದ್ಗಡೆ ನಾವು ಮುತ್ತಿಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ. ಕಾರ್ಯಕ್ರಮದ ಕುರಿತು ನಮ್ಮ ಮಹಿಳಾ ಮುಖಂಡರು ಕೂಡ ಕೆಲವು ಮಾತುಗಳನ್ನು ಇಲ್ಲಿ ಮಾತು.